ಇವತ್ತಿನ ದಿನ ಗ್ರಾಜುಯೇಟ್ಸ್ ಕೋಆಪರೇಟಿವ್ ಬ್ಯಾಂಕ್, Chamaraja double road, Mysuru, ಇಲ್ಲಿ ಒಂದು ಚುನಾವಣೆ. ಆದ್ರೆ ಅವರು ಟಿ.ಎಸ್. ರವಿಶಂಕರ್ ಅಂತ ಒಬ್ರು ಡೈರೆಕ್ಟರ್ ನಿಧನ ಹೊಂದಿದರು. ಅವ್ರ ಜಾಗಕ್ಕೆ ಒಂದು ಸಾಮಾನ್ಯ ಕ್ಷೇತ್ರಕ್ಕೆ ಚುನಾವಣೆ ಫಿಕ್ಸ್ ಮಾಡಿದ್ರು. ಆದ್ರೆ ಮೂರು ಜನ ಬ್ಯಾಂಕ್ನಲ್ಲಿ ನಾಮಿನೇಷನ್ ಫೈಲ್ ಮಾಡಿ ಅವರಲ್ಲಿ ಇಬ್ರು ವಾಪಸ್ ತೆಗೆದುಕೊಂಡು ನಾನು ಒಬ್ಬ ಉಳ್ಕೊಂಡು ನಾನು ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿದ್ದೀನಿ. ನನ್ನ ಹೆಸರು ಬಂಗಾರಗಿರಿ ಅಂದ್ಬಿಟ್ಟು. ಒಂದು 16,000 ಜನ ಇದ್ದಾರೆ.
16,000 ಜನ.
16,000.
ಬರೀ ಸಾಮಾನ್ಯ ಕ್ಷೇತ್ರ?
ಸಾಮಾನ್ಯ ಒಂದು ಕ್ಷೇತ್ರಕ್ಕೆ ಚುನಾವಣೆ ನಡೆದು 3,500 ಜನ ಎಲಿಜಿಬಲ್ ವೋಟರ್ಸ್ ಇದ್ರು. 3,500 ಜನ, 16,000ದಲ್ಲಿ ಬರೀ 3,500 ಜನ ಎಲಿಜಿಬಲ್ ವೋಟರ್ಸ್ ಇದ್ದಾರೆ. ಇನ್ನು ಬಾಕಿಯವರೆಲ್ಲ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಥವಾ ಕೆಲವರಿಗೆ ಅಡ್ರೆಸ್ ಸರಿ ಇಲ್ಲ, ಆ ತರದವರೆಲ್ಲ. 2024 ಅಲ್ಲಿ ಎಲೆಕ್ಷನ್ ನಡೆದಿದೆ. ಅದರಲ್ಲಿ ಒಬ್ರು ರವಿಶಂಕರ್ ಅಂದ್ಬಿಟ್ಟು ಅವರು ನಿಧನ ಹೊಂದಿದರು, ಅಕಾಲಿಕ ಮರಣ.
ಅವ್ರ ಜಾಗಕ್ಕೆ ನಿಮ್ ಬಿಟ್ಟು ಬೇರೆ ಆಕಾಂಕ್ಷಿಗಳು ಇರ್ಲಿಲ್ಲ?
ಇಬ್ರು, ಮೂರು ಜನ ಇದ್ರು. ಬ್ಯಾಂಕಿನ ಹಿತದೃಷ್ಟಿಯಿಂದ, ಬ್ಯಾಂಕಿಗೆ ದುಡ್ಡು ಉಳಿಯುವ ಹಿತದೃಷ್ಟಿಯಿಂದ ಅವರಲ್ಲಿ ಇಬ್ರು ವಾಪಸ್ ತಗೊಂಡು, ನಾನು ಸೀನಿಯರ್ ಆಗಿದ್ದೀನಿ ಮತ್ತೆ ಎರಡು ಸಲ ಸೋತಿದ್ದೀನಿ. ಹಾಗಾಗಿ ಅವರು ನನಗೆ ಸಹಕಾರ ಕೊಟ್ಟು ನನ್ನನ್ನ ಚುನಾಯಿತ ಮಾಡಿದ್ದಾರೆ. ಬ್ಯಾಂಕಿಗೆ ಇವಾಗಲೇ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಬ್ಯಾಂಕಿಗೆ ದುಡ್ಡು ಉಳಿಯುತ್ತೆ ಅನ್ನೋ ದೃಷ್ಟಿಯಿಂದ ಸುಮಾರು 10-12 ಲಕ್ಷ ಖರ್ಚಾಗ್ತಿತ್ತು. ಅದನ್ನ ನಾವು ಬ್ಯಾಂಕಿಗೆ ಉಳಿಸಿದ್ವಿ. ಎಲ್ಲ ಸದಸ್ಯರ ಮೇಲೆ ಗಮನ ಇಟ್ಕೊಂಡು ಅದನ್ನ ಉಳಿಸಿದ್ವಿ. ಹಾಗೆ ಇನ್ನು ಮುಂದಕ್ಕೂ ಇದೇ ರೀತಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಬ್ಯಾಂಕಿನ ಮೆಂಬರ್ಸ್ಗಳಿಗೂ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ಅವರೆಲ್ಲ ಬರಬೇಕು, ಬ್ಯಾಂಕಿನ ಒಳಗೆ ಬಂದು ಟ್ರಾನ್ಸಾಕ್ಷನ್ ಮಾಡಬೇಕು. ಇವಾಗಿನ ಟ್ರೆಂಡ್ ಅಲ್ಲಿ ತುಂಬಾ ಕಾಂಪಿಟೇಷನ್ ಇದೆ. ಸೊ ಬ್ಯಾಂಕಿನ ಸದಸ್ಯರು ಸಹ ಸಹಕಾರ ಕೊಡಬೇಕು ನಿರ್ದೇಶಕರ ಜೊತೆಗೆ. 5 ವರ್ಷಕ್ಕೊಂದ್ಸಲ ಇವರು ಸದಸ್ಯತ್ವನ ಕೊಡ್ತಾರೆ. ಇವಾಗ ಸುಮಾರು ಜನ ಮೆಂಬರ್ಶಿಪ್ ತಗೊಂಡಿದ್ದಾರೆ. ನೆಕ್ಸ್ಟ್ ಮೆಂಬರ್ಶಿಪ್ ಕೊಡುವಾಗ ನಾವು ಅದ್ರದ್ದೊಂದು ಆಂದೋಲನ ಮಾಡಿ ನಮ್ಮ ಸ್ನೇಹಿತರು ಯಾರ್ಯಾರು ಇದ್ದಾರೆ ಎಲ್ಲ ಸುಮಾರು ಜನ ಇವಾಗಲೇ ಕೇಳಿದ್ದಾರೆ. ಅವರಿಗೆಲ್ಲ ಮೆಂಬರ್ಶಿಪ್ ಕೊಟ್ಟು ಅವರನ್ನ ಇನ್ವಾಲ್ವ್ ಮಾಡ್ಕೋಬೇಕು ಅನ್ನೋ ಉದ್ದೇಶ. ಅದು 400 ಜನ ಇದೆ. 400 ಜನದಷ್ಟು ಜಾಸ್ತಿ ಆಗಿದ್ದಾರೆ. ವೋಟರ್ಸ್ ಲಿಸ್ಟ್ಗೆ ಬಂದಿದ್ದಾರೆ ಅವರು 400 ಜನದಷ್ಟು. ನನ್ನ ಹೆಸರು ಬಂಗಾರಗಿರಿ ಅಂತ.
ನನಗೆ ಬಹಳ ಸಂತೋಷ ಆಗ್ತದೆ. ನಾನು ಒನ್ ಆಫ್ the aspirant ಆಗಿದ್ದೆ. ಇವರ ಹಿಂದೆ ಹಿಂದೆ ಎರಡು ಬಾರಿ ಸೋತಿದ್ರು. ಮತ್ತೆ ಇವರಿಗೆ ಅನುಭವ ನಮ್ಗಿಂತ ಚೆನ್ನಾಗಿದ್ರಿಂದ ನಾನು ಇವರಿಗೆ ಬೆಂಬಲ ಸೂಚಿಸಿ ನಾನು ನಾಮಿನೇಷನ್ ಹಾಕ್ಲಿಲ್ಲ. ಇನ್ನು ಇನ್ನೊಬ್ರು ಲಕ್ಷ್ಮೀಶ್ ಅಂತ ಅವರು ಹಾಕ್ಲಿಲ್ಲ. ಇವರಿಗೆ ಬೆಂಬಲ ಸೂಚಿಸಿದ್ವಿ. ಒಟ್ಟಾರೆಯಾಗಿ ನಮ್ಮ ಈ ಬ್ಯಾಂಕಿನ ಇತಿಹಾಸದಲ್ಲಿ ಈ ರೀತಿ ನಮಗೆ ಅವಿರೋಧವಾಗಿ ಆಯ್ಕೆ ಆಗಿರೋದ್ರಿಂದ ಈ ನಮ್ಮ ಬ್ಯಾಂಕಿಗೆ ಒಂದು 12ರಿಂದ 13 ಲಕ್ಷ ಉಳಿತಾಯ ಆಗಿದೆ. ಇದನ್ನ ಮುಂದೆ ಸದಸ್ಯರಿಂದ ಒಳ್ಳೆ ಪ್ರಯೋಜನ. ಬಿ.ಕಾಮ್ LLB ಮಾಡಿದ್ದಾರೆ. ಹಿಂದೆ ಅವರು ಕೋರ್ಟ್ ಸರ್ವಿಸ್ ಜುಡಿಷಿಯಲ್ ಅಲ್ಲಿ ಅವರು ಕೆಲಸ ಮಾಡಿದ ಅನುಭವ ಇರೋದ್ರಿಂದ ಬ್ಯಾಂಕಿನ ದೃಷ್ಟಿಯಿಂದ ಮುಂದೆ ಲೀಗಲ್ ಆಗಿ ಸಂಬಂಧಪಟ್ಟ ಆಸ್ಪೆಕ್ಟ್ ಅಲ್ಲಿ ಇವ್ರಿಗೆ ನಮ್ಗೆ ಬ್ಯಾಂಕಿಗೆ ಅನುಕೂಲ ಆಗ್ತದೆ. ಶ್ರೀನಾಥ್ ಅಂತ.
ನಾನು ಡೈರೆಕ್ಟರ್. ಬಂಗಾರಗಿರಿ ಅವರು ಲಾಸ್ಟ್ ಟೈಮ್ ಪಾಪ ಎರಡು ಹೋಟೆಲ್, 15 ವರ್ಷದಿಂದ ಎರಡು ಹೋಟೆಲ್ ಸೋತಿದ್ರು. ಸರಿ, ಅವಕಾಶ ಆಗಲಿ ಅಂತೇಳಿ ನಾವೆಲ್ಲ ಅವ್ರನ್ನ ವಾಪಸ್ ತೆಗೆಸಿರೋದನ್ನ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅವ್ರನ್ನ ಬಹಳ ಪ್ರಯತ್ನ ಮಾಡಿದೆ. ನಮ್ಮ ಶ್ರೀನಾಥ್ ನಮ್ ಕ್ಲೋಸ್ ಫ್ರೆಂಡು, ಅವರು ಹಾಕಿದ್ರು, ನೀವು ತಕೊಳ್ಳಿ ಈ ಸರಿ ಅವ್ರಿಗೆ ಅವಕಾಶ ಆಗಲಿ ಅಂತ ಹೇಳಿ ಅವ್ರೊಂದು ಅವಕಾಶ ಮಾಡಿದ್ರು. ಬಂಗಾರಗಿರಿ ಒಳ್ಳೆ ಸ್ವಲ್ಪ ಅವರು ಲಾಸ್ಟ್ ಟೈಮ್ ಎರಡು ಹೋಟೆಲ್ ಸೋತಿದ್ರು 15 ವರ್ಷದಿಂದ ಸತತವಾಗಿ. ಅವರು ಬಿಫೋರ್ ಲಾಸ್ಟ್ ಇಯರ್ ಸೋತ್ರು. ಸ್ವಲ್ಪ ಹಳಬ್ರಿದ್ದಾರೆ, ಸ್ವಲ್ಪ ಪರವಾಗಿಲ್ಲ. ಬ್ಯಾಂಕ್ ದೃಷ್ಟಿಯಿಂದ ಒಳ್ಳೇದು. ಎಲೆಕ್ಷನ್ ಬೇಡ ಅಂತ ಅವ್ರು ತೀರ್ಮಾನಕ್ಕೆ ಬಂದ್ರು. ನೀವು ಯಾರನ್ನಾರು ಆಯ್ಕೆ ಮಾಡ್ಕೊಳ್ಳಿ, ಎಲೆಕ್ಷನ್ ಬೇಡ ಅಂತ ಅವ್ರು ಅಂದ್ರು. ಸೀನಿಯರ್ ಇರೋದ್ರಿಂದ ಅವರೇ ಇರ್ಲಿ ಅಂತೇಳಿ ನಮ್ಗೆ ಅನ್ಸಾರ್. ಎಲ್ಲ ನಾವ್ ಹೆಂಗ್ ಮಾಡಿರ್ತೀವಿ, ನಮ್ಮನ್ನ ನೋಡಿ ಅವರು ಫಾಲೋ ಅಪ್ ಮಾಡಿದ್ರೆ ಸೊಸೈಟಿ ಒಳ್ಳೇದು, ಇದಕ್ಕೂ ಒಳ್ಳೇದು. ನಾಳೆ ದಿನ ವ್ಯತ್ಯಾಸ, ದುಡ್ಡು ಖರ್ಚಾಗೋದು, ಮತ್ತೆ ಸೊಸೈಟಿ ಲಾಸ್ ಬರೋದು ಅವೆಲ್ಲ ಆಗುತ್ತೆ. ಒಬ್ರಿಗೊಬ್ರಿಗೆ ಪೈಪೋಟಿ ಬೆಳಿಬಾರ್ದು. ಈ ತರ ಕೋಆಪರೇಷನ್ ಕೊಟ್ರೆ ಎಲ್ಲ ನಮ್ಮನ್ನ ನೋಡಿ ಇನ್ನೊಬ್ರು ಅದನ್ನ ಫಾಲೋ ಅಪ್ ಮಾಡಿದ್ರೆ ನಮ್ಗೆ ಒಳ್ಳೇದು ಬ್ಯಾಂಕ್ ದೃಷ್ಟಿಯಿಂದ ಅಂತ ಹೇಳಿ.
ನಿಮ್ ಪ್ರಕಾರ ಅಭಿವೃದ್ಧಿ ನಾವು
ದೃಷ್ಟಿಯಿಂದ ಒಳ್ಳೇದು, ಯೋಚನೆ ಮಾಡ್ಬೇಕು. ಸೋಮಣ್ಣ ಅಂತ ಹೇಳಿ. ಸರಿ.